Puttur ಪ್ರತಿಷ್ಠಿತ ಚಿನ್ನಾಭರಣಗಳ ಮಳಿಗೆ ಕೋರ್ಟ್ ರಸ್ತೆಯಲ್ಲಿರುವ ಮುಳಿಯ ಜ್ಯುವೆಲ್ಸ್ನಲ್ಲಿ ಆಗಸ್ಟ್ 30ರಿಂದ ಸೆಪ್ಟೆಂಬರ್ 26ರ ತನಕ ನಡೆಯಲಿರುವ ಡೈಮಂಡ್ ಫೆಸ್ಟ್ನ ಎರಡನೇ ಆವೃತ್ತಿಯು ಸೆಪ್ಟೆಂಬರ್ 2ರಂದು ಅಧಿಕೃತವಾಗಿ ಉದ್ಘಾಟನೆಗೊಂಡಿತು.
ನಮ್ಮ ಆತ್ಮೀಯ ಗ್ರಾಹಕ ಬಾಂಧವರ ಒಂದು ಹಿಂದಿನ ಸಹಕಾರದ ಮೇರೆಗೆ ಈಗ ಈ ವರ್ಷ ನಾವು ಪುನಃ ಈಗ ಡೈಮಂಡ್ ಫೆಸ್ಟ್ ಬಂದು ಮಾಡುತ್ತಿದ್ದೇವೆ. "Let me buy my first diamond" ಅಂತ. ಅಂದರೆ ಎಲ್ರಿಗೂ ಸಹ ಒಂದು ಡೈಮಂಡನ್ನು ತೆಗೆದುಕೊಳ್ಳುವ ಅವಕಾಶ ಇದೆ. ಇದರಲ್ಲಿ 7,000ದಿಂದ ಹಿಡಿದು 35-40 ಲಕ್ಷದವರೆಗೆ ಇರುವ ಡೈಮಂಡ್ ಆರ್ನಮೆಂಟಿನ ಇದೊಂದು ಎಕ್ಸಿಬಿಷನ್ ಮತ್ತು ಮಾರಾಟ. ದೇಶದಾದ್ಯಂತ ಡೆಲ್ಲಿ, ಕಲ್ಕತ್ತಾ, ಬಾಂಬೆ ಮತ್ತು ಬೆಂಗಳೂರು, ಚೆನ್ನೈ, ಕೇರಳ ಇಲ್ಲಿಂದ ಆಗಿರುವಂಥ ಆರ್ನಮೆಂಟ್ಸ್, ಡೈಮಂಡ್ ಆರ್ನಮೆಂಟ್ಸ್ ಈಗ ಪ್ರದರ್ಶನದಲ್ಲಿದೆ. ಎಲ್ಲ ಗ್ರಾಹಕರು ಇದರ ಉಪಯೋಗವನ್ನು ಪಡ್ಕೊಳ್ಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಧನ್ಯವಾದ.
ಶಾಸಕ ಅಶೋಕ್ ಕುಮಾರ್ ರೈಯವರ ಪತ್ನಿ ಸುಮಾ ಅಶೋಕ್ ಡೈಮಂಡ್ ಫೆಸ್ಟ್ ಅನ್ನು ದೀಪ ಬೆಳಗಿಸಿ ಉದ್ಘಾಟಿಸಿದರು.
ಇನಿ ಮುಳಿಯದ ಫೆಸ್ಟ್ ಆವೊಂದುಂಡು, ಡೈಮಂಡ್ ಫೆಸ್ಟ್ ಪಂದ್. ಐಟ್ ಕೃಷ್ಣ ಪನ್ಪುನ ಒಂಜಿ ಡಿಸೈನ್ ಕಂದೆರ್ ಅಕುಲು. ಬಾರಿ ಶೋಕುದ ಡಿಸೈನ್ಸ್ ಉಂಡು. ಯಾನ್ ಇಂಚಿನ ಡಿಸೈನ್ ಬ್ಯಾಂಗ್ಳೂರುಡು ಪೂರ ತೂದಿತ್ತೆ, ಆಂಡ ಪುತ್ತೂರುಡು ಯಾನ್ ಫಸ್ಟ್ ಟೈಮ್ ತೂಪುನ. ಬಾರಿ ಶೋಕುದ ವೆರೈಟಿ ಆಫ್ ಡಿಸೈನ್ಸ್ ಉಂಡು. ಇಂಚಿನ ಡಿಸೈನ್ಸ್ನ್ ನಮ್ಮ ಪುತ್ತೂರುಡು ನಮಕ್ ಬೇತೆ ಓಲ್ಲ ನಮಕ್ ತಿಕ್ಕಂದ್. ಬೇತೆ ಒವು ಜ್ಯುವೆಲ್ಲರ್ಲ ಇಂಚಿನ ಡಿಸೈನ್ ದ ಪ್ಯಾಟರ್ನ್ಸ್ ತಿಕ್ಕಂದ್. ಆಂಡ ಮುಳಿಯಡ್ ಬಾರಿ ಶೋಕು ಶೋಕುದ ಪ್ಯಾಟರ್ನ್ಸ್ ಉಂಡು. ಅಂಚೆನೆ ಅಕಲ್ನ ಆಫರ್ಸ್ಲ ಆವೊಂದುಂಡು. ಅಂಚ Muliya is very good collections ಉಂಡು, ಕ್ವಾಲಿಟಿ ಉಂಡು. ಅಕಲ್ನ ಬೊಕ ಬೇತೆ ಬೇತೆ ಬ್ರಾಂಚಸ್ಲ ಉಂಡು. ನಿಕುಲು ಖಾಲಿ ಪುತ್ತೂರು ಮಾತ್ರ ಅತ್ತಂದೆ ಅಕಲ್ನ ಬೇತೆ ಬೇತೆ ಕಡೆಟ್ ಇತ್ತಿನ ಬ್ರಾಂಚಸ್ ನಿಕುಲು ವಿಸಿಟ್ ಮನ್ಪೊಲಿ. ಮುಳಿಯಡ್ ಇತ್ತಿನ collections very good collections.
Diamond ಫೆಸ್ಟ್ನ ಎರಡನೇ ಆವೃತ್ತಿಯ ಪ್ರಥಮ ಗ್ರಾಹಕಿ ನಿವೃತ್ತ ಶಿಕ್ಷಕಿ ಸುನೀತಾ ಕಾವಳಮುಡೂರುರವರಿಗೆ ಕಾರ್ಯಕ್ರಮದಲ್ಲಿ ವಜ್ರದ ಆಭರಣವನ್ನು ಹಸ್ತಾಂತರಿಸಲಾಯಿತು.
Muliya diamond fest ಬಹಳ ಸಂತೋಷ. ಯಾಕೆಂತ ಹೇಳಿದರೆ, ನನ್ನ ಹಿರಿಯರು ಕೂಡ ಮುಳಿಯದ ಮೊದಲ ಅಂಗಡಿ ಇರುವಾಗಲೇ ಇಲ್ಲಿಯ ಕಸ್ಟಮರ್ಸ್ ಆಗಿದ್ದರು. ಹಾಗಾಗಿ ಬಹಳ ಖುಷಿಯಿಂದ ನಾವು ಈಗ ಕೂಡ ಅವರ ಫೋನ್ ಬಂದಾಗ, ಮುಳಿಯದ ಯಾರು ಫೋನ್ ಮಾಡಿದರೂ ರಿಸೀವ್ ಮಾಡ್ತೇವೆ. ಮತ್ತು ಪ್ರತಿ ವರ್ಷ ಇಲ್ಲಿ ಬಂದು ಪರ್ಚೇಸ್ ಮಾಡ್ತೇವೆ. ವರ್ಷ ವರ್ಷ ಮುಳಿಯದ ಡೈಮಂಡ್ ಫೆಸ್ಟಿಗೆ ಬಂದು ಪರ್ಚೇಸ್ ಮಾಡೋದು, ನೋಡುವುದು, ಅದೊಂದು ಬಹಳ ಖುಷಿ ಅನಿಸಿದೆ. ಮನೆಯಲ್ಲಿ ಹೇಗೆ ಹಬ್ಬ ಹರಿದಿನವನ್ನು ಆಚರಿಸ್ತೇವ, ಅದೇ ರೀತಿಯಲ್ಲಿ ಮುಳಿಯದ ಈ ಡೈಮಂಡ್ ಫೆಸ್ಟನ್ನು ನಾವು ಕೂಡ ಖುಷಿಯಿಂದ ಆಚರಿಸ್ತೇವೆ, ಬರ್ತೇವೆ, ಪರ್ಚೇಸ್ ಮಾಡ್ತೇವೆ. ನನ್ನ ರಿಲೇಟಿವ್ಸು ಅಥವಾ ನನ್ನ ಫ್ರೆಂಡ್ಸ್ ಎಲ್ಲರಿಗೂ ನಾನು ಹೇಳಿ ಇಲ್ಲಿಗೆ ಬರ್ತಾ ಇದ್ದೇವೆ.
ಮುಳಿಯ ಜುವೆಲ್ಸ್ನ ಸಹಾಯಕ ಕಾರ್ಯನಿರ್ವಾಹಕ ಅಧಿಕಾರಿ ಶಿವಕೃಷ್ಣಮೂರ್ತಿ, ಪ್ರಬಂಧಕ ರಾಘವೇಂದ್ರ ಪಾಟೀಲ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಹರಿಣಾಕ್ಷಿ ಪ್ರಾರ್ಥಿಸಿದ್ದರು. ಫ್ಲೋರ್ ಮ್ಯಾನೇಜರ್ಗಳಾದ ಯತೀಶ್ ಸ್ವಾಗತಿಸಿ, ಪ್ರವೀಣ್ ಕಾರ್ಯಕ್ರಮ ನಿರೂಪಿಸಿ, ಆನಂದ ಕುಲಾಲ್ ವಂದಿಸಿದರು.